ಒಳಗೆ ಹೇಳಿದ್ದೀನಿ, ಮೈಕ್ರೋ ಫೈನಾನ್ಸು ಈ ರೀತಿ ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಾರೆ ಇಡೀ ರಾಜ್ಯದಲ್ಲಿ. ನಿನ್ನೆ ಒಂದು ಹೆಣ್ಮಗಳು ಹೋಗಿ ಬಾವಿ ಯಾರು ಬಿಡಿಸುತ್ತೆ, ಗರ್ಭಿಣಿಯರು ಸಹಿತ ಮನೆ ಕೂಸೆಲ್ಲ ಹೊರಗೆ ಹಾಕಿ ಆ್ಯಕ್ಷನ್ ಮಾಡ್ತೀವಿ ಅಂತೇಳಿ ಭಾಳ ತೊಂದರೆ ಕೊಡ್ತಾರೆ ತಾಯಿ. ನಿನ್ನೆ ನಾನು ದಾವಣಗೆರೆಗೆ ಹೇಳಿದ್ದೀನಿ, ತೊಂದರೆ ಕೊಡ್ತಾಯಿದ್ದಾರೆ ಅಂತ ಹೇಳಿದ್ದೀನಿ. ಇದನ್ನು ಖಂಡಿಸಿದ್ದೀವಿ, ಅವ್ರ ಮೇಲೆ ಆ್ಯಕ್ಷನ್ ಆಗ್ಬೇಕಂತ ಹೇಳಿದ್ವಿ. ಒಟ್ಟು ಎಷ್ಟು ಜನ ತಗೊಂಡಿರಿ?
ಸರ್, ನಮ್ಮೂರು ಭಾಳ ಜನ ಒಂದು 50 ಜನ
ಒಂದು 50 ಜನ 50 ಜನ ಮೇಲೆ.
50 ಜನ ಮೇಲೆ ತಗೊಂಡಿರಿ.
ನಮ್ಮ ಮನೆಯವ್ರಿಗೆ ಆಪರೇಷನ್ ಆಗಿತ್ತು ಸೋಮವಾರ. ಕಟ್ಟಕ್ಕೆ ಆಗ್ತಾ ಇಲ್ಲ ಅಂದ್ರು ಕೇಳ್ತಾ ಕೊಡಲ್ಲ.
10 ನಿಮಿಷ ನಿಮಗೆ ಟೈಮ್ ಕೊಡಲ್ಲ ಅಂತ ಹೌದಮ್ಮ?
ಮಾನ
ನಾನು ಫೋನ್ ಮಾಡಿದ್ದೀನಿ ನಿನ್ನ ತಾಯಿ. ನಾನು ಮೊನ್ನೆ ಬೆಂಗಳೂರಿಗೆ ಬರ್ತಾ ಇದ್ದೆ, ನೀವು ಫೋನ್ ಮಾಡಿದ್ರಿ. ನಾನು ಕೊಡಮ್ಮ ಅವ್ರು ಇಲ್ಲ ಹೋಗಿದ್ದಾರೆ ಸರ್, 10 ನಿಮಿಷನೂ ನಿಮ್ಮನ್ನು ಬಿಡಲ್ಲ, ಟೈಮ್ ಕೊಡಲ್ಲ ಅಂತ ಹೇಳಿದ್ರು ಅಂತಂದ್ರಿ. ಅದಕ್ಕೆ ನಿನ್ನೆ ನಾನು ಖಂಡಿಸಿದ್ದೀನಿ, ಮೈಕ್ರೋ ಫೈನಾನ್ಸ್ ಮೇಲೆ ಆಕ್ಷನ್ ಆಗ್ಬೇಕಂತ ಹೇಳಿದ್ದೆ. ಅದನ್ನು ನಾವೆಲ್ಲ ಒತ್ತಾಯ ಮಾಡ್ತೀವಿ ತಾಯಿ. ಧೈರ್ಯವಾಗಿರ್ರಿ. ಅವ್ರ ನಂಬರ್ ಕೂಡ ಮಾತಾಡ್ತೀನಿ ನಾನು. ನಂಬರ್ ಕೊಡಮ್ಮ.
ಪುರುಷೋತ್ತಮ.
ನಾನು ವಾರ್ನ್ ಮಾಡ್ತೀನಿ. 866000
425.
ಅವ್ರ ಹೆಸರು ಪುರುಷ.
ಅವ್ರ ಹೆಸರು ಭುವನ್, ಭುವನ್ ಅಂತ.
ಮೊನ್ನೆ ವಸೂಲಿ ಯಾರು ಬಂದ್ರು?
ಅವರೇ ಬರೋದು ಸರ್. ಹಂಗೆಲ್ಲ ಇಲ್ಲ, ನಮಗೆ ಟೈಮ್ ಕೊಡಲ್ಲ, ಹಂಗೆಲ್ಲ ಇಲ್ಲ, ನಮ್ಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ.
ರೇಣುಕಾಚಾರ್ಯ ಮಾತ್ರದ್ದು ಮೈಕ್ರೋ ಫೈನಾನ್ಸ್ ಭುವನ್ನ. ಮೊನ್ನೆ ಕುಳ್ಗಟ್ಟಿಗೆ ಹೋಗಿದೆಯಲ್ಲ, ಅಲ್ಲಪ್ಪ, 10 ನಿಮಿಷ ಟೈಮ್ ಕೊಡಲ್ಲ ಅಂತ ಹೆಣ್ಮಗಳಿಗೆ ಗಂಡನಿಗೆ ಆಪ್ರೇಷನ್ ಆಗಿದ್ದಿ, 10 ನಿಮಿಷ ಟೈಮ್ ಕೊಡಲ್ಲ, ನೀವು ಆತ್ಮಹತ್ಯೆ ಮಾಡ್ಕೊಳ್ರಿ, ನಿಮ್ಮ ಸಾಲ ಮನ್ನಾಗಲೇ ಈ ರೀತಿ ಉದ್ದಾಡ್ತಾರ ಮಾತಾಡ್ತೀರಾ?
ಸರ್, ಆ ಥರ ಮಾತಾಡಿಲ್ವಲ್ಲ ಸರ್.
ಯಾಕೆ ಆ ಹೆಣ್ಮಕ್ಳು ನನಗೆ ಮೊನ್ನೆ ಫೋನ್ ಮಾಡಿದ್ದಾರೆ, 10 ನಿಮಿಷ ಟೈಮ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದು ಗೊತ್ತೈತಾ? ಹೇಳ್ತೀನಿ ಕೇಳು, ಇಡೀ ರಾಜ್ಯದಲ್ಲಿ ನಿಮ್ಮ ಮೈಕ್ರೋ ಫೈನಾನ್ಸ್ ಬಗ್ಗೆ ಭಾಳ ಇದಾಗ್ತದೆ, ಇಶ್ಯೂ ಆಗ್ತದೆ. ಎಷ್ಟೋ ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡು ನಿನ್ನೆ ಒಬ್ಬ ಮಹಿಳೆ ಬಾವಿಗಾರ ಬೆಳೆಸುತ್ತೆ, ನಿಮ್ಮೆಲ್ಲರ ಮೇಲೆ ಕೇಸ್ ಆಗುತ್ತೆ ತೊಂದರೆ ಕೊಟ್ಟರೆ.
ಹಲೋ.
ನೀವು ಹೇಳೋದು ಕೇಳು.
ಸರ್, ನಾನು ಸರ್ ಬಿಸಾಟಿ ಬೀರಾ.
ಏನ?
ನಾನು ಬಿಸಾಟಿ ಮಾತಾಡ್ತಿರೋದು ಬೀರಾ.
ಬೀರಾ, ಹೇಳ್ತೀನಿ ಕೇಳು.
ನಮ್ಮ ಸ್ಟಾಫ್ ಇವರು, ಹೇಳ್ತೀನಿ ಸರ್, ನಾನು ಹೇಳ್ತೀನಿ.
ಆ ರೀತಿ ಹೋದರೆ ಹೇಳ್ಬಿರಾ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೇಸ್ ಆಗ್ತದೆ, ಸಮಸ್ಯೆಗಳು ತಾನೆ.
ಇಲ್ಲ ಇಲ್ಲ, ಇದ್ರ ಬಗ್ಗೆನೇ ಮಾತಾಡ್ತಿದೀವಿ.
ಕೊಟ್ಟು ದುಡ್ಡು ಕೊಡಬೇಡ್ರಿ ಅಂತ ನಾವು ಹೇಳಲ್ಲ. ಸಾಲ ಕೊಟ್ಟಿದ್ದೀರಿ ಹೆಣ್ಮಕ್ಳಿಗೆ, ಸಾಲ ಕಟ್ಟ್ರಿ ಅಂತ ಹೇಳ್ತೀವಿ. ಕೊಟ್ಟು ದುಡ್ಡು ವಾಪಸ್ ಕೊಡಬೇಡ್ರಿ ಅಂತ ನಾವು ಹೇಳಲ್ಲ, ಪ್ರಚೋದನೆ ಮಾಡಲ್ಲ. ಆದರೆ ತೊಂದರೆ ಕೊಡಬೇಡ್ರಿ, ಸಿಕ್ಕಾಪಟ್ಟೆ ಬಡ್ಡಿ ಹಾಕಿ ಮನೆ ಮಠ ತೆಗಿಬೇಡ್ರಿ. ಇಡೀ ರಾಜ್ಯದಲ್ಲಿ ಇಶ್ಯೂ ಆಗ್ತದೆ, ಕ್ರಿಮಿನಲ್ ಕೇಸ್ ಹಾಕವೆ.
ಅದೇ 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 ಗೊತ್ತಾಯ್ತು ಸರ್ ಅದು.
ಏನ ಬೀರಾ, ಹೇಳ್ಬಿಡ ಅವನು ಯಾರ ಅವನು?
ಇಲ್ಲ ಇಲ್ಲ.
ಮೊನ್ನೆ ಕುಳ್ಗಟ್ಟೆ ಭಾಳ ತೊಂದರೆ ಕೊಟ್ಟಿದ್ದಾನೆ ಹೆಣ್ಮಕ್ಳನ್ನ. ಫೋನ್ ಹತ್ಕೊಂತ ಬಣ್ಣಿ ಕಣ್ಣೀರು ಹಾಕ್ತಾ ಫೋನ್ ಮಾಡ್ತಾವೆ.
ಹೇಳ್ತೀನಿ.
ಎಲ್ಲ ಕಡೆ ಇದೇ ಐತಿ. ಈ ರೀತಿ ಬಲವಂತ ವಸೂಲಿ ಮಾಡಿದ್ರೆ ನಾವು ಹೆಣ್ಮಕ್ಳು ಪರವಾಗಿ ಕಟ್ಟಲೇಬೇಡ್ರಿರ್ತೀವಿ. ಆದರೆ ಕಟ್ಟಬೇಡ್ರಿ ಅಂತ ನಾವು ಹೇಳಲ್ಲ, ಟೈಮ್ ಕೊಡ್ರಿ, ಕಟ್ಟಿಸ್ತೀವಿ. ಈ ಸಿಕ್ಕಾಪಟ್ಟೆ ಬಡ್ಡಿ ಹಾಕಿದ್ರೆ ಕಟ್ಟಕ್ಕಾಗಲ್ಲ. ಆಯ್ತಾ ಬೀರಾ?
ಹೇಳ್ತೀನಿ ಸರ್.
ಹೇಳಿ ಬಿಸೆಟ್ಟಿ.